Gadag ಜಿಲ್ಲೆ ರೋಣ ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ವಿವಿಧೋದ್ದೇಶಗಳ ಸಂಘ ಹಾಗೂ ಜೀವನ ಬೆಳಕು ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ ಮಹಿಳಾ ತರಬೇತಿ ಸಂಸ್ಥೆಯ ರೋಣ ಹಾಗೂ ಜೀವನ್ ಜ್ಯೋತಿ ಜನಪದ ಸಂಸ್ಕೃತಿ ಹಾಗೂ ನಗರಾಭಿವೃದ್ಧಿ ಕಲಾ ಸಂಸ್ಥೆ ಕೊತ್ವಾಳ ಇವರ ವತಿಯಿಂದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರಥಮ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ರೋಣ ನಗರದ ಕೆಇಬಿ ಮಾರುತೇಶ್ವರ ದೇವಸ್ಥಾನದಲ್ಲಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಎಸ್ಆರ್ ಸಂಕಣ್ಣವರ್, ವೀರರಾಣಿ ಚೆನ್ನಮ್ಮ ಮಹಿಳಾ ಮಂಡಳದ ಅಧ್ಯಕ್ಷರು ಶ್ರೀಮತಿ ವಿಜಯಲಕ್ಷ್ಮಿ ಬಿ ಕೋಟ್ಗಿ, ಭೀಮಣ್ಣ ಕುಲಕರ್ಣಿ, ಶಿಕ್ಷಕರಾದ ಎಸ್ ಎಸ್ ತಾವರಮಠ ಹಾಗೂ ಮಹಿಳಾ ಮಂಡಳದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಕೆಇಬಿ ಸಿಬ್ಬಂದಿ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ ಅಯ್ಯ. ಹಾಡುವೆನಯ್ಯ ಬಸವೇಶ ಬಸವೇಶ ಬಸವೇಶ.
ಕೂಡಲ ಸಂಗಮ ದೇವ ನೀ ಕೂಡಲ ಸಂಗಮ ದೇವ ನೀ ಕೂಡಲ ಸಂಗಮ ದೇವ.